ಎಲ್ಲಾರು ಹೆಂಗ್ ಎಲ್ಲರೂ ನೆಲ್ಲವರು ಇಲ್ಲಿ ಎಲ್ಲರೂ ನೆಲ್ಲವರು ಉಪ್ಪಿನವನ ನೋಡಿ ತೆಂಗಿನಕಾಯಿ ಅಣ್ಣಂಗೆ ಎಲ್ಲಾರು ನೆಳ್ಳವರು ಮಳೆ ಆದ್ರೂ ತೋದಿತ್ತಂತ ಅಂತ ಉಪ್ಪಿನವ್ ನೆಲ್ತಾನು ಉಪ್ಪಿನ ನೋಡಿ ತೆಂಗಿನಕಾಯಿ ಅವ್ನು ಸುಳ್ಳ ವಯಸ್ಸು ವಯಸ್ಸಾದವ್ರ ಅಂತಾರ ಮದ್ವಿ ಯಾಕಾದೇವ ಅಂತ ಹರ್ಯದವರು ದೇವ್ರ ಗುಡಿಯ ಸುತ್ತಾರ ಮದ್ವಿ ಆಗಲಿ ಅಂತ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನವನ ನೋಡಿ ತೆಂಗಿನಕಾಯಿ ಅಣ್ಣಂಗೆ ಎಲ್ಲಾರು ನೆಲ್ಲವರು ವಯಸ್ಸಾದವ್ರು ಅಂತಾರ ಮದ್ವಿ ಯಾಕ ದೇವಂತ ಹರೆಯದವ್ರು ದೇವ್ರ ಗುಡಿ ಸುತ್ತಾರೆ ಮದ್ವೆ ಆಗಲ್ಲ ಅಂತ ಎಷ್ಟೋ ಮಂದಿ ದೇವರ ಬೇವುತಾರ ಮಕ್ಕಳು ಹೆಚ್ಚಾಗಿ ಇಲ್ಲ ಅವ್ರು ಹರಿಕೆ ಹೊರ್ತಾರ ದೇವರ ಹೋಗಿ ಬಾಳ್ಯದೊಳಗೆ ಎಲ್ಲ ಮಂದಿ ನೆಲ್ತು ನಡ್ದೈತಿ ನೆಲ್ತು ಮಾಡಿದ ಗಳಿಕೆ ಬಿಟ್ಟು ಬರೀ ಗೈಲೆ ಹೋಗುದೈತಿ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನ ನೋಡಿ ತೆಂಗಿನಕಾಯಿ ಅನ್ನಂಗೆ ಎಲ್ಲರೂ ನೆಳ್ಳವರು ಅಂತ ಇವತ್ತಲ್ಲಿ ಕಾರ್ಯಕ್ರಮದಾಗ ಎಲ್ಲರೂ ಭಾಳ ಅದ್ಭುತ ನಾನು ನೋಡಿದ್ರಿ ನಿಮಗೆಲ್ಲರಿಗೂ ಒಂದು ಮನದ ದೊಡ್ಡ ಶರಣಾರ್ಥಿ ಹೇಳ್ತೀನಿ ಯಾಕಂದ್ರೆ ನೀವೆಲ್ಲ ಗುರುಗಳಿಗೇನು ಶರಣ್ ಮಾಡಿರಲ್ಲ ಮೊದಲು ದೊಡ್ಡ ಎಲ್ಲ ದೊಡ್ಡ ಅಪ್ಪ ಅವನ ಕಿತ್ತಲು ಅವ್ರಿಗೇನು ಮಾಡಿ ಸನ್ಮಾನ ಮಾಡಿದ್ರಿ ಅವರೆಲ್ಲ ಮಾಡಿದ್ರು ಭಾಳ ನೋಡಿರಿ ನಾನು ನೋಡಿನಿರಿ ನಾನು ನೋಡಿನಿ ನನಗೂ ಎಪ್ಪತ್ತು ಬ ಇನ್ನೊಂದನ್ನು ಎರಡು ಕಂಬ ಇದ್ದಂಗೆ ಅದಾವ ಅವಾಗ ಸಾಲಿ ಕಲ್ಯಾಕ ಮಂದಿ ನೋಡಿನಿ ಅವಾಗ ನಾನು ಸಾಲಿಗೆ ಕಲ್ಯಾಕ ಹೊಂಟಿದ್ದೀನಿ ರೀ ಅವಾಗ ಒಬ್ಬ ಮಾಸ್ತರ್ ಮಾಸ್ತರು ಭಾಳ ಬೆಳಕಿದ್ರು ಈಗ ಸಂಬಾತ್ ಮಾಸ್ತರ್ಗಳು ಈಗ ಏನು ಯಾರೂ ಬಡಿಯಂಗಿಲ್ಲ ಈಗ ನೋಡಿದಿನ ಮ ಸಾಲ ಮಾಸ್ತರ್ ಬಡಿಯಂಗಿಲ್ಲ ಮನೆಯಾಗ ಹತ್ತಿಲ್ಲಿ ಹ್ಯಾಂಗಿಲ್ಲ ಲಗ್ನ ಅದ್ರ ಗಂಡ ಕಾಯಿ ಏನಾಗಿಲ್ಲ ನೋಡ್ರಿ ಇಲ್ಲ ಈಗ ಅವಾಗ ಹ್ಯಾಂಗಿದ್ದಿಲ್ಲ ಗಂಡುಗಳು ಬಡುತ್ತಿದ್ದರು ಅತ್ತಿಗಳು ಬೇವುತಿತ್ತು ಮತ್ತು ಮಂದಿ ಮನೆ ಮಗ್ಲವರು ಚೆಂದಂಗ ನೆಡ್ಲಿಕ್ಕೆ ಅವರು ಭೀ ಊತಿದ್ರು ಆದ್ರೆ ನಾನು ಸಾಲಿಗೆ ಹೊಂಟಿದ್ದೆ ಹೋಗು ಮುಂದೆ ನಾನು ಒಂದು ಒಂದು ಎಂಟನೇ ಒಂದು ತಿಂಗಳ ಎರಡು ತಿಂಗಳು ಸುಮ್ಮ ಸುಮ್ಮನೆ ಶಾನೆಲ್ಲ ಮುಂದೆ ಕುಂದಿರ್ತಿದ್ರು ನಾ ಕತೆ ಹಿಂದೆ ಕುಂತು ಒದ್ದು ಹೋಗಿದ್ದಿ ಏನು ಮಾಡ್ತೀವಿ ಹುಡುಗ ಸಾಲಿ ಬಿಟ್ಟಿತ್ತು ಮಾಸ್ತರ್ ಏನು ಮಾಡಿಬಿಟ್ಟ ಅವನು ಬಿಟ್ಟ ಮಾಸ್ತರ್ ಬುಡ್ದು ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ ಹುಡುಗರು ಏನವನು ಬರೆದು ನೋಡಿದ್ದು ಪಾಟಿ ಚೀಲ ಬಗಲಾಗಿ ಇಟ್ಕೊಂಡಿ ಈ ಸಾಲಿ ಬೇಡ ಈ ಊರು ಬೇಡ ಅಂತ ಶೀಲ ಹೊಲಕ್ಕೆ ಹೋಗ್ಬಿಟ್ಟು ಸೇ ಸಾಲಿಗೆ ಹೋಗತ್ತ ಯಾರು ಹಗಡೆ ಹೇಳಿದ್ರು ಯಾರು ಹೇಳಿದ್ರು ನಾ ಸಾಲಿಗೆ ಹೋಗಲಿಲ್ಲ ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ ಸಾಲಿಗೆ ಹೋಗಲಿಲ್ಲ ಯಾಕಂದ್ರೆ ಅವಾಗ ಈಗ ಹೆಂಗಿಲ್ಲ ಎಂಥ ಕಾಯ್ದೆ ತಂದ ತೆಪ್ಪ ನಮ್ಮ ಸರ್ಕಾರ ಯಾರ ಮ್ಯಾಲ ಈಗ ಇನ್ನು ಅಧಿಕಾರ ಆದ ಗಂಡ ಬಡಿಯೋಂಗಿಲ್ಲ ಮದ್ವಿ ಹೆಣ್ ತಿನ್ನ ಕಣ್ಣಿಗೆ ಕಣ್ರು ಹಿಡಿಯಂಗಿಲ್ಲ ತುಡುಗು ಮಾಡವ ಈಗ ನೋಡ್ರಿ ಹೇಳ್ತೀನಿ ಸರ್ಕಾರದ ಅದು ಯಾಕೆನಾಗಿ ಮನೆಯಾಗ ಬೇ ಬೇಯ ಗಂಡ ಕಾಯಿ ಏನಾಗಿರ್ ಯಾರು ಯಾಕೆನಾಗಿರ್ ಹಂಗ ನೆಡದ್ ಬಿಟ್ಟೈತಿ ಅವಾಗ ಮಾಸ್ತರ್ ಬಿಡ್ತಿದ್ರ ನೋಡಿ ಪಾಟೀಚರ್ ಬಂಗ್ಳಾಗ ಸುಮ್ ಗುಡ್ಡ ದನ ಕಾಕೋತ ಹೋಗಿ ಬಿಟ್ನಿ ಕುರಿ ಕುರಿಕ ಹಾಕೋತ ದನಕ್ಕಾಕೋತ ಹೋಗಿ ಬಿಟ್ಟಿ ಒಳ್ಳೆ ಸಾಲಿಗೆ ಬರ್ಲಿಲ್ಲ ಮುಂದ ಒಂದು ನಾ ಸಾಲಿ ಬಿಟ್ಟು ಮೂರ್ ವರ್ಷ ಆಗಿತ್ತು ನನ್ನ ಹೆಸರು ಶಾಲಾಗ ಹೊಂಟಿತ್ತದ ನಾ ಶಾಲೆಗೆ ಹೋಗಿದ್ದಿಲ್ಲ ನಾ ಶಾಲ ಹೆಸರುತ್ತ ಮಾಸ್ತರ್ ಹಿಡ್ಕೊಂಬರಿ ಹುಡ್ಕೊಂಬರ ಹೊತ್ಕೊಂಡ್ ಬರತ್ತ ಹುಡುಗರು ಕಳ್ಸಿ ಬಿಟ್ರು ಈಗ ಯಾರು ಬರಾಗಿಲ್ಲಾಗ ಅವಾಗ ಬರ್ತಿದ್ರ ಮಾಸ್ತರ್ ಇತ್ತು ಬರ್ತಿದ್ದು ನನ್ನ ಹುಡುಗರು ಹೊತ್ಕೊಂಬರಾಕ್ ಬರಾಕ್ ಬಂದ್ರು ಮತ್ತೆ ಕಳತಿ ಬಾಯಿ ಕಾಲತ್ಕೊಂಡಿ ಹೆಗಲ ನಿಮ್ ಬಾರ್ಕೊಲತ್ತು ಮಕ್ಕಳ ಯಾರ ಬಂದ್ರೆ ನಿಮ್ಮ ನಾಗೇ ಬಿಡ್ತೇನೆ ಅಂದೆ அவரு மந்தி ஹுடுகுட்டு நான் சொன்ன அவத்து குர்தவ வா சாலி செனியேக்கு நான் சாலி வாள் அந்த சாலி நன்பு நன்பாலு எல்லா கலேஜ் சாலி ஓகே எல்லாத்துக்கு நன் கர்க்கு நான் ಎಲ್ಲ ಯೂನಿವರ್ಸಿಟಿಗೂ ಆದರೂ ಕಾಲೇಜಿಗೂ ಆದರೂ ಇವು ಇವು ತುಂಬ ಏನು ಮಾಡ್ತಾರ ಕಾರ್ಯಕ್ರಮ ಮಾಡ್ತಾರಲ್ಲ ಆ ಹಾಲಿವುಡ್ ಅಲ್ಲಿ ಕರ್ಕೊಂಡ್ಬಂದ್ರು ಸಾಲಿ ವಾಲೆ ಅಂದರು ನಾನು ಬಿಡುವಲ್ಲ ಇದು ಇದು ಎಂಥದು ನಾವು ಒಟ್ಟು ಸಾಲಿಗೆ ವಾಲ್ಯದವ್ರಿ ಸಾಲಿಗೆ ವಾಲ್ಯಿಂದ ಅವ್ನು ಬಿಟ್ಟರು ಯುನಿವರ್ಸಿಟಿ ಎಲ್ಲ ಯಾವುದು ಬೊಂಬೈ ಯೂನಿವರ್ಸಿಟಿ ಗೋವಾ ಯೂನಿವರ್ಸಿಟಿ ಯಾವ್ದು ತಮಿಳ್ನಾಡು ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಟ್ಟರು ನನಗೆ ಕಲ್ಲು ಹಿಡ್ಕೊಂಡು ಅಜಾಡ ಅವ್ರು ಡಾಕ್ಟರೇಟ್ ಕೊಟ್ಟರು ಅದು ಎಲ್ಲ ಯೂನಿವರ್ಸಿಟಿ ಅವ್ರು ಕರ್ಕೊಂಡು ಹೋಗಿ ಸನ್ಮಾನ ಮಾಡುದು ಇದೇನು ಸಾಲಿ ಕಲ್ತಿದ್ರೆ ನಾ ಏನು ಹಾಕಿದ್ದಿ ಕರೆನ ಹಿಂಗ ಇದ್ದಿದ್ರೆ ಬರೋಬ್ಬರಿ ಐತಿ ನಾ ಹಿಂಗ ಇದ್ದದ ಏನು ಕಲ್ಲು ತೊಗೊಂಡ್ ಅಜಾಡ ಇಲ್ಲ ಈ ಜಗತ್ತ ಹುಚ್ಚುರಿಗೆ ಬಾಳ್ಕೆ ಮಾತೈತಿ ಶ್ಯಾಣ್ಯಾರ್ಗೇ ಕಿಮ್ಮತ್ ಇಲ್ರಿ ನೀವು ನೋಡ್ಕಾರಿ ನೀವ್ ಎಲ್ಲ ನೀವ್ ಎಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೋರಿ ಯಾರು ಹುಚ್ಚರಿರ್ತಾರಾ ಅವ್ರಿಗೆ ಎಲ್ಲಾರು ಹೌದ ಹೌದ್ ಇರ್ತಾರ ಹ್ಞೂ ಅವಂಗ ಎಲ್ಲಿ ಕಲಗಿಲ್ ಹೌದು ಹೌದು ಅಂದ್ಬಿಟ್ಟು ಹೋಗಿ ಬಿಡ್ತಲ್ಲ ಹಂಗ ಹುಚ್ಚುರ್ಗು ಶಾನಿ ಶ್ಯಾಣ್ಯಾರಿಗೆ ಭಾಳ ಕಿಮ್ಮತ್ ಐತಿ ನಿಜವಾಗ್ಲು ಶಾನರ್ ಕಿಮ್ಮತ್ ಇರ್ತೈತಿ ಆದ್ರೆ ಹುಚ್ಚರಿಗೆ ಮಾತ್ರ ಭಾಳ ಮರ್ಯಾದೆ ಇರ್ತೈತಿ ಈಗ ನೋಡ್ರಿ ಊರಾಗ ಚೇರ್ಮನ್ ಹಾಕಲ್ಲ

ಶಾಣ್ಯಾರ ಆದೀವಿ ನಾವೆಲ್ಲ ಮುಂದೋಗಣ್ಣು ಹಂಗೆ ಮಾಡೋಣ ಹಿಂಗೆ ಮಾಡ್ನು ಎಲ್ಲ ಅಂದ್ರೆ ನಾನು ನೋಡಾಕತ್ತೀನಿ ಇಲ್ಲಿ ತಕ್ಕ ನೋಡಾಕತ್ತೀನಿ ಮೊದಲು ನಮ್ಮ ಹಿರಿಯಾರು ಹೆಂಗಿದ್ರು ನಮ್ಮ ಹಿರಿಯಾರು ಅಂದ್ರೆ ಒಂದಿಟ್ ಪಲ್ಯ ಅಡಿಯಾಣ ಪಲ್ಯ ಹರ್ಕೊಂಡ್ಬಂದ್ರೆ ಅದನ್ನ ಉಡಿಯಾಗಿ ಕಟ್ಟಿದ್ದು ಮಂದಿಗೆ ತೋರಿಸ್ತಿದ್ದಿಲ್ಲ ಯಾಕಂದ್ರೆ ಕಣ್ಣು ನಟ್ರ ಪಲ್ಯ ಶೈ ಆಗಂಗಿಲ್ಲ ತೇಳೆ ಅದನ್ನ ಉಡಿಯಾಗಿ ಇಟ್ಕೊಂಡು ಪಲ್ಯ ಮಾಡ್ಕೊಂಡು ಇಟ್ಕೊಂಡು ತಿಟ್ಟಿದ್ರು ಈಗ ಏನಾದ್ರು ಬರೀ ಮೊಬೈಲ್ಗೆ ಇಟ್ಕೊಂಡು ತೋರಿಸ್ತಾರೆ ನಮ್ಮ ಮನೆಯಾಗ ಹಿಂಗೈತ್ ನೋಡ್ರಿ ನಮ್ಮ ಮನೆಯಾಗ ಹಿಂಗ್ ನೋಡ್ರಿ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರ ಇಂಥವ್ರು ಈ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರ ಅವಾಗ ಹೆಂಗಿತ್ತು ಅಂದ್ರೆ ಒಂದ್ ಏನ ಹೆಣ್ಣು ಮಕ್ಳಗ್ ಲಗ್ನ ಮಾಡ್ಕೊಡ್ಬೇಕಂದ್ರೆ ಮನೆಯಾಗ ಲಗ್ನ ಮಾಡ್ಕೋ ಹಿರಿಯರು ಯಾ ಹೆಣ್ಣು ಹುಡುಗರ್ನು ಕೇಳ್ತಿದ್ದಿಲ್ಲ ಗಂಡ್ ಹುಡುಗರ್ನು ಕೇಳ್ತಿದ್ದಿಲ್ಲ ಯಾರನ್ನು ಕೇಳ್ತಿದ್ದಿಲ್ಲ ಅವ್ರ ಮನ್ಸಿಗೆ ಬರ್ತಿಲ್ವ ಹಿರಿಯಾರ್ ದೈದಾರ್ ಕೂಡ ಲಗ್ನ ಮಾಡಿ ಬಿಡ್ತಿದ್ರು ಲಗ್ನ ಮಾಡಿ ಬಿಡ್ತಿದ್ರು ಆ ಲಗ್ನ ಆತಿಲ್ಲೋ ಅವ್ರ ಅವ್ರು ಸಣ್ಣ ಇರಕೆ ಮಾಡಿದ್ರೆ ಮುಂದೆ ದೊಡ್ಡವ್ರು ದೊಡ್ಡವ್ರದ ಅವ್ರು ಬಾಳೆಕ ಅವರು ಹೊತ್ಕೊಳ್ತಿದ್ರು ಹೆಂಗಾರು ಮಾಡಿ ಹತ್ಕೊಳ್ತಿದ್ರು ಅವ್ರು ತಿಳುವಳಿಕ ಬರ್ಬೋಡ್ದ ಎರಡು ಮೂರು ಮಕ್ಳು ಹಾಡ್ಕೊಂಡು ಅವ್ರು ಬಾಳ್ಯಾ ಹತ್ಕೊಂಡು ಬಾಳೆ ಮಾಡ್ಕೊಂಡು ಹೋಗಿದ್ರು ಶಾನು ಹಾಕಿದ್ರು ಎಲ್ಲಾರು ಹೊಂದ್ಕೊಂಡು ಹೋಗಿದ್ರು ಎಲ್ಲರೂ ಎಂಥ ಕಟ್ಟೈತವ್ರ್ ಹೊಂದ್ಕೊಂಡು ಹೋಗಿದ್ರು ಆದ್ರೆ ಈಗೇನು ಬಂದೈತಿ ಪುಜಿ ತಿಡ್ದು ಬಿಟ್ಟೈತಿ ಕಂಡಪಟ್ಟಿ ಮಂದಿ ಹುಡುಗರು ಸಾಧಿ ಕಲ್ಸಿಬಿಟ್ಟರು ಅವು ಕೈ ಸಿಗಲಾರ್ದಂಥ ಪರಿಸ್ಥಿತಿಯಾಗಿ ಬಂದ್ಬಿಟ್ಟವ್ರು ಗಂಡ್ ಹುಡುಗರಿಗೆ ಶಾಲೆ ಕಲಸಿ ಬಿಟ್ಟಾರ ಯಾರ ಅಪ್ಪ ಅವ್ನ ಮಾತು ಕೇಳಂಗಿಲ್ಲ ಅವ್ನ ಮಾತು ಕೇಳಂಗಿಲ್ಲ ಊರ ಹಿರಿಯರ ಮಾತು ಕೇಳಂಗಿಲ್ಲ ಮತ್ತೆ ಎಲ್ಲಾರ್ಗೂ ಏನಾಗೈತೆ ಅಂದ್ರೆ ಎಲ್ಲರಿಗೂ ಏನಾಗಿತ್ತು ಅಂದ್ರೆ ನಮ್ಮ ಮಕ್ಳು ಶೇನವ್ರು ದೊಡ್ಡವರಾಗಲಿ ಮುಂದೆ ಹೋಗಲಿ ಮುಂದೆ ಹೋಗಿ ಎಲ್ಲಿ ಏನು ಮಾಡ್ದೈತಿ ಎಲ್ಲೂ ಏನು ಇಲ್ಲ ಮೊದಲು ಏನಿತ್ತರ ಆಟ ಊಟ ಮಾಡುದು ಆಟ ಮಾಡಿದ್ರು ಇವತ್ತು ಅಟ್ಟ ಐತಿ ಏನು ನಾವು ಆದ್ರೂ ಇಲ್ಲ ದೊಡ್ಡವರಾದ್ರೂ ಇಲ್ಲ ಬಾಳ ಆದ್ರೆ ಮಾನೇನು ಒಂದು ಆಣಿ ಅಟ್ಟೆ ಏನಾರ ಕೂದಲು ಕೂದಿ ಅಟ್ಟ ಇರ್ತೈತಿ ನೀವೆಟ್ಟು ದೊಡ್ಡವ್ರಾದ್ರು ಅಟ್ಟ ಇರ್ತೈತಿ ಅವ್ರ ಎಲ್ಲೂ ಇರಂಗಿಲ್ಲ ಅದಕ್ಕೆ ಅಂತ ಮಾನ ಮರ್ಯಾದೆಯನ್ನ ಉಳ್ಕೊಂಡು ನಮ್ಮ ಹಿರಿಯರು ಬಂದ್ರು ಇದ್ದು ಎತ್ತು ಅಲ್ಲ ಈಗ ನೋಡ್ರಿ ಈ ಎಲ್ಲಾ ಕಡೆ ಹತ್ತೀನಿ ನಮ್ಮ ಮಾನ್ಯ ಒಂದು ಫಂಕ್ಷನ್ಕ್ ಹೋಗಿದ್ದೆ ನಾಲ್ವತ್ತು ಹುಡುಗರು ಮೂವತ್ತು ವರ್ಷ ನಾಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ ರೈತರಿಗೆ ಲಗ್ನ ಆಗಲ್ವಾ ಮಕ್ಳು ಹಂಗ ಆಟ ಆಡ್ತಾವ ಊರಾಗ ಹೆಣ್ಣು ಮಕ್ಕಳು ಕೊಡೋಲ್ರಿ ಯಾಕೆ ನಮ್ಮ ಹುಡುಗನ ನೌಕರಿ ಹೋಗಿ ಕೊಡ್ತೇವ್ ನೌಕರಿ ಅವ್ ಕೊಡ್ತೇವ್ರ ನೌಕರಿ ಹೊತ್ತ ಏನ್ ಇರ್ತೈತ್ರಿ ಒಂದು ಸಣ್ಣದಾಗಿ ಉರ್ಧಾರವಾಗಿ ಅವ್ನು ಕೊಡ್ತೀವತ್ತ ಸಾವಿರ ಮಂದಿಗೆ ಅನ್ನ ಹಾಕುವಂಥ ದುಡಿದು ಹಾಕು ರೈತಗೆ ಮಕ್ಕಳು ಕೊಡ್ದಾಕ ಮಂದಿ ಒಲ್ವಲ್ಯ ಎತ್ತೈತಿ ಮತ್ತೆ ಎಲ್ಲಿ ತಕ್ಕ ಇನ್ನು ಮಾಡೋದು ಇದನ್ನು ಇದನ್ನ ಎಲ್ಲಿ ತಕ್ಕ ಹೋಗೋದಿನ್ನ ನೀವು ಎಲ್ಲರಿಗೂ ಮಕ್ಕಳು ಹಾದು ಅಂದ್ರೆ ಊರಾಗ ದುಡ್ದು ಹಾಕೋರು ಯಾರು ನಿಮಗೆ ಎಲ್ಲರಿಗೆ ದುಡ್ದು ಹಾಕೋರು ಯಾರು ಊರ ಹಿರಿಯರು ನಿಮ್ಮ ನಿಮ್ಮ ಊರು ಹಿರಿಯರು ನೀವೇ ಎಲ್ಲರೂ ವಿಚಾರ ಮಾಡ್ಕೋರಿ ಯಾರ ಸರ್ಕಾರದವ್ರು ಬೇಡ ಯಾರು ಬೇಡ ನಿಮ್ಮ ಊರಾಗ ಹೆಣ್ಣು ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ ಮತ್ತೆ ಅದು ಎಂಥ ಮಾಡ್ ಸರ್ಕಾರ ಐತೆ ಅಂದ್ರೆ ಸರ್ಕಾರ ಎಂತ ಮಾಡ್ಲೈತೆ ಅಂದ್ರೆ ಸಣ್ಣ ಹುಡ್ಕೊಂಡು ಲಗ್ನ ಮಾಡ್ತಾರೆ ಹಿರಿಯರು ತಾವ ಮಾಡಿ ಮಾಡ್ಕೊಂಡು ಲಗ್ನ ಮಾಡಿ ಬಾಳಕೆ ಹೆಚ್ಚಿರ್ತಾರೆ ಆ ಲಗ್ನ ಮಾಡಿದವ್ರ ನಾವು ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ ಓಡಿ ಹೋದವ್ರಿಗೆ ಗಪ್ ಇರ್ತಾರೆ ಓಡಿ ಹೋಗವ್ರಿಗೆ ಗಪ್ ಇರ್ತಾರ್ರೀ ಸರ್ಕಾರದವ್ರು ಅವ್ರ ಗಪ್ಪ ಊರನವ್ರು ಕಾಯಿ ಅನೋಲ್ರು ಕುಯ್ ಅನ್ನೋ ಅಲ್ಲರು ಏನು ಪೊಲೀಸರು ಅವ್ರ ಕಾಕಿ ಹಂಗಿ ನೋಡಿದ್ರೆ ಇವರು ಮೊದಲು ಎಂತ ಗಟ್ಟಿ ಬೆಳಕಿರ್ತಾರೆ ಪೊಲೀಸರು ಬಂದ್ರೆ ಒಟ್ಟು ಗಪ್ ಮಾಡ ಅದಕ್ಕೆ ನಮ್ಮ ನಮ್ಮ ಒಳಗೆ ಜಗಳ ಹಚ್ಚಾರ ನಮ್ಮ ನಮ್ಮ ಒಳಗೆ ಅವ್ರ ಮನೆಯನ್ನು ಜಗಳ ಇವ್ರಿಗೆ ಹೇಳುದು ಇವ್ರ ಮನೆಯ ಜಗಳ ಹೋದ ಅವ್ರಿಗೆ ಹೇಳೋದು ನಮ್ಮ ನಮ್ಮ ಒಳಗೆ ಹತ್ತಿ ಬಿಟ್ಟೈತಿ ಈ ಈ ಉರಿ ನಮ್ಮ ನಮ್ಮ ಒಳಗೆ ಈ ನಿಮ್ಮ ಊರನ್ನು ಜಗಳ ಊರಗಿಸಿ ಒಟ್ಲಾರ್ದಂಗೆ ನಿಮ್ಮ ಊರಾಗ ನೀವು ಇಟ್ಕೊಂಡ್ರೆ ಎಲ್ಲ ಸುದ್ದಕ್ಕ ಯಾವುದು ಕೆಟ್ಟಾಗೋದಿಲ್ಲ ತಕ್ಕ ನೀವು ಮಾಡಿದ್ವಿ ನಾ ಸಣ್ಣ ಇದ್ದಾಗ ಒಂದು ಮೂರು ಮಾತು ಅದಾವ ಅವನ ಹೇಳ್ತೀನಿ ಯಾವು ಅಂದ್ರೆ ಮಾಸ್ತರ್ ಹುಡುಗನ ಬಡ್ದಿದ್ದ ಅವ್ರು ನಾನು ನೋಡಿದ ಅವ್ರು ಆ ಮಾಸ್ತರ್ ಬಡ್ದ ಅವ್ರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು ನಟ್ ಕಡಿಯವ್ರು ಅವ್ರು ನಾಲ್ಕು ಮಂದಿ ಇದ್ರು ಮಾತಾಡ್ತಿದ್ರು ಅವ್ರು ನಟ್ಟು ಅವ್ರು ಮಾತಾಡ್ತಿದ್ರು ಏನಾಯ್ತು ಮಾಸ್ತರ್ ಆ ಹುಡುಗನ ಬಿಟ್ಟಿದ್ದ ಬಡಗಣ ಕುರ್ಚೆ ಇದ್ದಿದ್ದಿಲ್ಲ ಅವಾಗ ಒಳಗೆ ಕಿಂಡಿರ್ತಿದ್ದು ಅವ್ ಕುರ್ಚೆ ಕಟ್ಟಿಗೆ ಕುರ್ಚೆ ಇರ್ತಿದ್ದಾರ ಅವ್ರು ಏನು ಮಾಡ್ಯಾರ ಊರು ರೆಪ್ಪು ತೊಂದಿಟ್ಟು ಬಿಟ್ಟಾರ ್ರಾಗ ಇಟ್ಟರು ಇಟ್ಟರು ನಾಲ್ಕು ಮಂದಿ ಹುಡಾ ಹುಡುಗರು ಇಟ್ಟವು ಮಾಸ್ತರ್ ಬಂದ್ ಬಂದ್ಕೊಂಡು ಒಟ್ಟು ಗಪ್ಪನ ಕೂತಾರ ಮಾಸ್ತರ್ ಬಂದು ಕೂತ್ ಬಿಟ್ಟಾನ ಕುಂಡಿಗೆ ನಟ್ ಬಿಟ್ಟವು ಯಾವಲೇ ಸುಳಿ ಮಗ ಇಟ್ಟವು ಹಾಳಾಗಿ ಹೋಗ್ಲೇ ನಿಮ್ಮ ಹಾಳಾಗಿ ಹೋಗಿ ಅಂದ್ಗೇಳ ಇವ್ರಿಗೆ ಮತ್ತೆ ತುಡುಗು ಮಾಡ್ದವ್ರಿಗೆ ಯಾವಾಗ ಡಬ್ ಡಬಲ್ಲ ಅವ್ ಮಾಸ್ತರು ಕಾಯ್ಕೊಂಡು ಕುಡ್ದು ಇವ್ರು ಅರ್ಧ ಹೊಲಿಗೆ ದಾಟಿದ್ರ ಅಂದ್ಗಳ ನೋಡಿ ಎಲ್ಲ ಮಾಡಿ ಅವೇನು ಅಂದಿಲ್ಲ ಮಾಸ್ತರಿದ ಸುಳಿ ಮಕ್ಕಳು ಯಾರು ಇಟ್ಟಿಲ್ಲ ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟವ ಇಷ್ಟ ಆ ಇಷ್ಟ ಐದು ಮಂದಿ ನಿಮ್ಮ ಮುಂದೆ ಹೇಳ್ತೀನಿ ಅವ್ರು ಹಾಳಾಗಿ ಅದ್ರ ಸಾಲಿನ ಕಲಿಲ್ಲ ಏನೂ ಕಲಿಲಿಲ್ಲ ಹ್ಯಾಂಡ್ರಿಗೆ ಮಕ್ಳು ಹಾಕೊಂಡು ಗದ್ದೆ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡೆ ಹಾಕಿ ಬಂದಿದ್ರು ಹೇಳ್ತಿದ್ರು ಅವ್ರು ನಮ್ಮ ಮುಂದೆ ಅಪ್ಪ ಬ್ಯಾರ ಕಲಿ ಮಾಸ್ತರ್ಗೆ ಕುರ್ಚಿ ನಾವು ಇವ್ನು ಇಟ್ಟ ಅವ್ನು ಇವ್ನ ಸಂಬಂಧ ನಾನು ಬಡಿಸ್ಕೊಂಡಿ ಸಾಲಿ ಬಿಟ್ನಿ ಇವನು ನಾವು ಬಣಿ ಇನ್ನ ತಕ ಗುದ್ದಲಿ ಬಿಡುವಲ್ ನಮ್ಮನ್ನು ಕೈ ಬಿಡುವಲ್ ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದ್ರೆ ಅವರ ಆಶೀರ್ವಾದ ಮಾಡಿದ್ದು ನೀವು ಎಲ್ಲರು ಆಗಿರಿ ಅವರು ಅವ್ರು ಶಾಪ ತಗೊಂಡವರು ಗುದ್ದಿ ನಟ್ಟು ಕೊಡ್ಕೋತು ಇವಳು ಹಣ್ಣೊಂದಾಗಿ ಆಗಿ ಅವರು ಯಾರು ಮತ್ತು ಇನ್ನೂ ಒಂದು ಒಬ್ಬವಾ ನಾನು ಇಬ್ರು ನೋಡಿನಿ ಅಪ್ಪಣ್ಣ ಮಗ ಹರ್ಯಕ್ಕೆ ಬಂದು ಅಪ್ಪನ ಮಗ ಬಡದು ಬಿಟ್ಟ ಮುದುಕ ಏನತ್ತು ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರೆ ಈ ಜನ್ಮ ನಾ ಇಡಬಾರ್ದು ಅಂತೇಳಿ ಮುದುಕ ಉರ್ಲಿ ಹಾಕುವ ಸತ್ತು ಬಿಡ್ತೀನಿ ಸತ್ತು ಬಿಡ್ತಿ ಮುದಕ್ ಸತ್ತಿ ಸತ್ತು ಕೂಡ್ಲೇನ ಅವೇನ ಅಪ್ಪನ ಮುಂದೆ ನಾನು ಅಲ್ಲೇ ನಮ್ಮ ಮನಿ ಮಕ್ಕಳ ಅದು ಅವಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಅಪ್ಪನ ಬಡದವಾಗ ಅಪ್ಪ ಸತ್ತಿಂದ ಅವಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಆ ಗಂಡು ಮಕ್ಕಳು ದೊಡ್ಡ ಅದು ಎಲ್ಲಿ ತಕ್ಕ ಅಂದ್ರೆ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿ ಮಾತಾಡ ಹೇಳುದು ಅದು ಎಲ್ಲಾ ದೊಡ್ಡವಾಗಿ ಮಕ್ಳು ಹರಿಯಕ್ ಬಂದು ಮಕ್ಕಳು ಲಗ್ನ ಮಾಡಿದ ಎಲ್ಲಾ ಬಾರದು ಮುಂದೆ ಅವರು ತಯಾರಾಕಿ ನಾವು ಏನೋ ಜಗಳ ಬತ್ತು ಉಳ್ಳುಣಿಸಿ ಆಡಿ ಉಳ್ಳುಳಸಿ ಆಡಿ ಅಪ್ಪನ ಹಾಕಿ ಕಡ್ತಾ ಕೊಟ್ಬಿಟ್ಟ ಕಡ್ತಾ ಕೊಟ್ಟರು ನೋಡ್ರಿ ನಿಮ್ ಮುಂದೆ ಹೇಳ್ತೀನಿ ಮಾಡಿದವ್ರಿಗೆ ಮಾಡ್ಯ ಆಕತಿ ನೀಡಿದವ್ರ ನೀಡ್ದ ಆಕತಿ ದೇವ್ರ ಕಡೆ ನ್ಯಾಯ ಇರ್ತೈತಿ ಅದು ಅಂದ ಕುಳ್ಳ ನಾವು ಏನಂದ ಅವ್ರ ಕಡ್ದು ತೇಳಿ ಬೆಡ್ಗಿ ತಗೊಂಡು ಕಡ್ಡಿ ತಗೊಂಡು ಎಷ್ಟು ತೆಗ್ದ ಮನೆಯಾಗ ಅವ್ರ ಮುಚ್ಚೇ ಬಿಡ್ತೀನಿ ಅಂತೇಳಿ ಆ ಮುರಿಗೆ ಬಂದು ನಾನು ಹತ್ತಿರ ಬತ್ತು ಎಸಿದಪ್ಪ ಹಿಂಗೆ ಮಾಡಾಕತ್ತ ನಿಮ್ಮ ಮಾವ ಹುಡುಗರು ಕೊಡೋಕೆ ಕರ್ಕೊಂಡ್ರದ ಯಾಕಂದೆ ಏ ನನ್ನ ಮ್ಯಾಕ್ ಕೈ ಮಾಡ್ಯಾರ ಅವ್ರ ಅಂದ ಹೌದಾ ಏನು ಮಾಡಿದಾರವ್ರಿಗೆ ಅಂದೆ ನಾನು ನಾನಿಬ್ಬರು ಕೂಡಿ ಬಡದಾರ ಅಂದ ಮತ್ತು ನೀ ಏನು ಮಾಡಿದೆ ಅಂದೆ ನಾ ಸುಮ್ಮ ಇದ್ದು ಬಡದಾರ್ ನ ಅವ್ರು ಕಡ್ದು ಮುಸ್ತೀನಿ ಅಂತ ತೆಗ್ದು ತೆಗ್ದಿರಂತ ತ್ಯಾಗ ಮುಸ್ತೀವ ಏನು ಕಂಪ್ಲೇಂಟ್ ಕೊಟ್ಟು ನಿನ್ನ ಒಳಗೆ ಒಗ್ಗಿಸ್ಸಂದೀವ ಅಂದೆ ಯಾಕಂದ್ರೆ ನೀನು ಕಸುವದಿ ಬಡತನ ಕಡ್ಲಿ ಇಟ್ಟುಕೊಂಡಿ ತೆಗ್ ತೆಗ್ದಿ ಮತ್ತೆ ನೀನು ನಿಮ್ಮ ಅಪ್ಪನ ಬಡದಿದ್ದಿ ಅವ ಕಂಬಕ್ಕೆ ಅಲ್ಲೇ ಹಾಕೊಂಡ ನಿನ್ನ ಹಾಕೊಂಡ್ ಅಲ್ಲೇ ಐತಿ ಬಿಚ್ಚಿದ ಮೊದಲು ಯಾವ್ದು ಕೆಲಸ ಮಾಡದ ಮೊದಲ್ ನೀ ಕೆಲಸ ಮಾಡದ ನಿಮ್ಮ ಅಪ್ಪಗ ನೀ ಬಡ್ದೈತಿ ನಿನ್ನ ಮಕ್ಕಳ ಬಡದಾರ ಕಡ ಕಡಾತ ಮುಚ್ಚಿ ಬಿಡೋದ್ ತೆಗದ ಇನ್ನು ಒಂದು ಒಬ್ಬ ಮುದುಕಿ ಮುದುಕಿ ಒಬ್ಬಾಕಿ ಅತ್ತಿಗೆ ಸೊಸಿ ಇದು ಎಲ್ಲ ಕಣ್ಣಾಡಿ ಕಂಡತ್ತೆ ಮತ್ತೆ ಎಲ್ಲ ಊರಾಗೂ ಇರ್ತೈತಿ ಅದೇನು ಇರೋಲ್ಲ ಅದು ಯಾಕಂದ್ರೆ ಸಮಯ ಬಂದೈತಿ ನಿಮ್ಗೆಲ್ಲಾರು ಮುಂದೆ ಇಂತ ಸತ್ಯಾನೆ ಬಿಚ್ಚಿಡ್ಬೇಕು ಸುಳ್ಳು ಹೇಳಬಾರ್ದು ಆ ಮುದುಕಿನ ಆ ಈಗ ಸಸಿ ಇದ್ದಾಕಿ ನಿಗ್ರಹ ಮಾಡಿ ದುಡಿದು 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 ಮುಪ್ಪಾದ ಮುದುಕಿ ಆ ಮುದುಕಿನ ಏನ್ ಮಾಡಿಬಿಟ್ಟು ಹೊಲಾಗಿಟ್ಟು ಹೊಲಾಗಿಟ್ಟು ಉಪ್ಪಾಸ ಒಣವಾಸ ಮಾಡ್ಕೊಂಡ ಮುದುಕಿ ಬಾಯಾಗಿ ಬಿದ್ದ ಸತ್ತಿ ಮುದುಕಿ ಬಾಯಾಗಿ ಬಿದ್ದ ಸತ್ತಿ ಮಣ್ಣು ಕೊಟ್ಟರು ಎಲ್ಲ ಆತು ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ಬ್ಯಾರ್ಯಾಗೆ ಬಿಟ್ಟು ಹೋಗಿ ಬಿಟ್ಟರು ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ದಳು ಈಕಿಗೆ ಬಂದು ಬತ್ತು ಪಾಳೆ ಬಂದಾಗ ಈಕಿನೂ ಯಾರು ಒಬ್ಬ ಸ್ವಸ್ಥ್ಯರು ನೆಂಬಲಿಲ್ಲ ಮಕ್ಕಳು ನೆಂಬಲಿಲ್ಲ ಗಂಡನ ಬಿಟ್ಟು ಹೋಗಿ ಒಬ್ಬ ಹಾಕಿನ ಹೊರಲ್ ಕೂತು ನಾನು ಜಿಗುತ್ತೆ ಮುಂದೆ ನಾವು ಹಾಕಿನ ಹಾಂ ಮಾಡ್ತೀನಿ ಹಿಂಗೆ ಮಾಡ್ತೇನೆ ಯಾವ ಎಲ್ಲಿ ಹಕ್ಕಿ ಇಲ್ಲೇ ಇರು ಬ್ಯಾಡ ಹಾತ ಅಂದೇವಿ ಆದರೂ ಏನು ಮಾಡ್ತೀವಿ ಮುದುಕಿ ಆಕೆ ಹೆಂಗೆ ಬಾಯ ಆಗಿಬಿದ್ದು ಏನ ಹೊಕ್ಕಿನ ಹೊರಗೆ ನಾನು ತುಂಬೈತಿ ನಂದು ಬಂದೈತಿ ನಾನು ಹೊಕ್ಕಿನ ಅಂದ್ರೆ ಇವಾಗ ನಿನಗೂ ಏನು ನಿಮ್ಮ ಅತ್ತಿಗೆ ಮಾಡಿದ್ದು ನಿನಗೂ ಪರ್ಯಾಣ ಬಂದ್ರೆ ಬಂದಿರಬೇಕು ಅದೇನು ದೊಡ್ಡಗ ಅಂತ ಹೇಳ್ದು ಮುದುಕಿ ಹೋಗಿ ಬಾಯಾಗ್ಬಿದ್ಬಿಟ್ಟು ಅತ್ತಿನೂ ಅದ ಬಾಯಾಗಿ ಬಿದ್ದಳು ಸಸಿನೂ ಅದ ಬಾಯಾಗಿ ಬಿದ್ದಳು ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ ನೀವು ಈ ಕೈಲೆ ಮಾಡಿದ್ದು ಈ ಕೈಲೆ ಉಣ್ಣು ಎಂದೂ ತಪ್ಪಿಲ್ಲ ಎಂದೂ ತಪ್ಪಿಲ್ಲ ನೋಡ್ಕೋರಿ ಕೌರವ್ರ ಪಾಂಡವ್ರ ರಾಮಾಯಣ ಮಹಾಭಾರತ ಇಲ್ಲಿ ತಕನು ನೆಡ್ದೈತಿ ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಹಾಕೈತಿ ಪುಣ್ಯ ಮಾಡಿದವ್ರಿಗೆ ಪುಣ್ಯ ಹಾಕೈತಿ ಇವತ್ತಿಗೂ ಧರ್ಮ ಧರ್ಮ ಕಟ್ಟಿನೇ ಇರ್ತೈತಿ ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ ಇಂಥ ಎಲ್ಲ ಓಡ್ಯಾಡ್ತಿರ್ತೈತಿ ಊರಾಗ ಮೊದಲ ಸುಳ್ಳನ್ನ ಹೆಚ್ಚು ಓಡಾಡ್ತೈತಿ ಎಲ್ಲ ಊರಾಗ ಸುಳ್ಳನ್ನ ಓಡಾಡ್ತೈತಿ ಕಷ್ಟಕ್ಕೆ ಭಾಳ ತ್ರಾಸಿರ್ತೈತಿ ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನೆ ಕರೇನ ಕಟ್ಟಿ ಹತ್ತೈತಿ ಆ ಕಟ್ಟಿನ ಯಾವತ್ತೂ ನಿಜವಾಗಿ ಇರಲಿ ಯಾಕಂದ್ರೆ ನಾನು ಇಟ್ಟೋ ತಕ್ಕ ಮಾತಾಡ್ಬೇಕಂತ ಮಂದಿ ಅದಕ್ಕೆ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೇತಿ ಸೋತು ಹುಚ್ಚರ್ನ ಎಚ್ಚರ ಮಾಡಿದ್ದು ಮಾತು ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸಣ್ಣ ಹಚ್ಚಿದ್ದು ಮಾತು ತಿರುಕಾ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿಯ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮರಗಿಸಿದ್ದು ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲ್ಲದವ್ರ ಬಾಯಾಗ ಗಿಲ್ಲದ ಮಾತು ಬೀಳಿಗೆ ಬಿದ್ರಿ ಸಿದ್ಧನ ಮಾತು ವಾಟ್ಸಪ್ ಮೊಬೈಲ್ ಆಗ ಹೆಸರಾದ ಮಾತು ವಾಟ್ಸಪ್ ಮೊಬೈಲ್ ಆಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಬಾಳೋ ತಕ್ಕ ಮಾತಾಡಬೇಕು ಇನ್ನೊಂದು ಎರಡು ಮೂರು ತಾಸು ಮಾತಾಡಬೇಕು ಅಂತೇಳಿ ಆಚೆ ಈತ ಆತ ಮಾತಾಡ್ಬೇಕಂತ ಹೇಳ್ದಿ ಅದಕ್ಕೆ ಹೇಳಿದ್ರಿ ನಾವು ಭಾಳ ದಿನ ಬದುಕಬೇಕಿರ್ತೇವಿ ಆವಿಷ್ಯ ವಿಷಯ ಇರ್ತಾ ಇ ನಾವು ಭಾಳ ಮಾತಾಡ್ಬೇಕಿರ್ತೇವಿ ಮೊಬೈಲ್ನ ಕರೆನ್ಸಿ ಇರ್ತೈತಿ ನಾವು ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವಿ ಟಪಾಲ್ ಸಾಂದಿರ್ತೈತಿ ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕಿರ್ತೇವಿ ಹೊಟ್ಟು ಸಾಂದಿರ್ತೈತಿ ಇದ್ದದ್ರಾಗ ಶುದ್ಧ ಮಾಡ್ಕೊಂಡು ಎದ್ದು ಗೆದ್ದು ಹೋಗುದ ಒಂದು ಬದುಕ ಆ ಬದುಕಿನಾಗ ತಾವೆಲ್ಲರೂ ಇವತ್ತು ನಿಮ್ಮ ಊರಿಗೆ ಒಂದು ಏನು ಮಾತು ಅಂದ್ರೆ ಏನೂ ಇಲ್ಲ ಇದು ಸಂಸ್ಕಾರದ ಊರ ಈ ಊರ ಸಂಸ್ಕಾರದ್ದು ಇದು ಒಂದೇ ನಮ್ಮ ಕಾಲಿಲಿ ಅಲ್ಲ ಇದು ಎಷ್ಟೋ ಬಸವಣ್ಣಪ್ಪನ ಕಾಲ ಹಿಡಿದ್ರೆ ಇಲ್ಲಿ ತಕನೋ ಸಂಸ್ಕಾರ ಐತಿ ಊರು ಸಂಸ್ಕಾರನ ಐತಿ ಮತ್ತು ಮಹಾತ್ಮರ ಅಡ್ಡಾಡಿದ ಪುಣ್ಯದ ಭೂಮಿ ಐತಿ ಮತ್ತು ಇಲ್ಲಿನೂ ಮೊದಲಿನ ಅವಾಗೂ ಕವಿಗಳು ಹುಟ್ಟ್ಯಾರು ಈಗೂ ಕವಿಗಳು ಹುಟ್ಟ್ಯಾರು ಮುಂದೂ ಈ ಊರ ಕವಿಗಳು ಹುಡ್ತಾರೆ ಯಾಕಂದ್ರೆ ಇಲ್ಲಿ ಇದು ಕವಿಗಳ ನಾಡ ಪುಣ್ಯವಂತರ ನಾಡ ಈ ಸಂಸ್ಕಾರದ ಐತಿ ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುಕ್ತೈತಿ ಆ ಧರ್ಮದ ನಾನ್ಯಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕೆ ಒಂದು ಅವಕಾಶ ಕೊಟ್ಟ್ರಿ ಅದಕ್ಕೆ ಪ್ರೀತಿ ಸರ್ಪಣಿ ಕೊಂಡಿ ಸಮುದ ಸಣ್ಣ ಗ್ಯಾವೋ ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದವು ಎಲ್ಲಿ ಹೋದರು ಕಾಣದಂಗ ಆಗೈತು ಪ್ರೀತಿ ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡುಕ್ಯಾಡಿದ್ರು ಕಾಣವಲ್ಲು ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಊರಿಯ ಅದ ಕಿಡಿಯ ಬಿದ್ದ ಕಳ್ಳರ ಸುಳ್ಳರ ಊರುರಿಗೆಲ್ಲ ಉರಿಯಾ ಉರಿಯ ಹಚ್ಚಾರು ಒಳ್ಳೆ ಮಂದಿ ಅದ ಊರಿಯಾಗ ಸುಟ್ಕೊಂಡು ಸತ್ತಾರೋ ಸತ್ತುಳ ಶರಣರ ಸತ್ತಾರು ಬರ್ತಾರೋ ಹುಟ್ಟಿ ಇಂದಲ ದಾಳೆ ಜಾತಿ ಮುಳ್ಳ ಸುಡತಾರೋ ಗಟ್ಟಿ ದೇಶದೊಳಗ ದ್ವೇಷಕ್ಕೆ ತಂದಾಗ ಜ್ಞಾನ ದೀಪ ಹತ್ತಿ ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವು ಬೆಳಿಲಿ ಬೀಳಿಗೆ ಊರ ಬಿದಿರಿಸಿದ್ದ ನಾಡ ಕೇಳರಿ ಮನಸ್ಸಿಟ್ಟ ಸರ್ವ ಧರ್ಮದವ್ರು ಹೊಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಸರ್ವ ಧರ್ಮದವ್ರು ಹೊಂದಾಗಿ ಬಾಳರು ஜிபேத விட்ட ஜாதிட்ட அந்த ஆடஹாட தலஹாரூர் முதுக்கி ஆடஹாட தழஹர் முதுக்கி பதம் ஆடு தல பத்தார முதுக்கி గజ్జి నుడుస తల గుజ్జర ముదికి తబలాబడుతుంది తలవారం ముదికి హడాతల హారూర ముదికి వటవట అంతతి వడ్డర ముదికి అడ్డ అడ్డ పడుతుంది రెడ్డర ముదికి షటగొందుకుతుంది షట్టర ముదికి షటగొందుకుతుంది షట్టర ముదికి అలిగేడవాళ్ళు అయినర ముదికి హడాతల హారూర ముదికి పదం ఆడతాడు పతార ముదికి గజ్జి నుడుస తల గుజ్జర ముదికి తబలాబడుతుంది తలవారం ముదికి హడాత ಹಾರೋರು ಮುದುಕಿ ಬುರ್ಕಿ ಬಾಳ ಜಾಡರ ಮುದುಕಿ ಚಾಡ ಬುರ್ಕಿ ಬಾಳಿ ಚಾಡರ ಮುದುಕಿ ಬುದ್ಧಿ ಹೇಳ್ತಾಳೆ ಬುಡ್ಡರ ಮುದುಕಿ జాడ జాడముకి బాడర ముదికి చీరెడతీలకార ముదికి హాసి ఆశైతి దాసర ముదికి హాసి ఆశైతి దాసర ముదికి దేవరా హెడతా దేవదాసి ముదికి హడాత హారూర ముదికి పదం ఆడత పతార ముదికి గజ్జి నుడుస గుచ్చర ముదికి తబలా బడుతీ తలవారం ముదికి హడా తల హారూర ముదికి జగ్గెడత జైనర ముదికి వలివలి అంతతి వాదికార ముదికి బిడిబేడ అంతతి బ్యాడర ముదికి జలా మాడతర ముదికి హడాతడు ముదికి పద మాడతాడుకి గిను ముదికి గజ్జి ముదికి తబలా బడుతీ తల ముదికి ముదికి హడాత హారూర ముదికి నాచ నాచబురికి బాడ నాదిగి ముదికి నాచ నాచబురికి బాళ నాదిగి ముదికి ముసుముసు నగత ముదికి నాచ నాచబురికి బాడ నాదిగారు ముదికి ముసుముసు నగత ముసుల ముదుకి కుణదడతార ముదికి కుణదేడు

ಅಜ್ಜಿ ನುಡಿಸ ತಳಗಾರ ಮುದಕಿ ತಬಲಾ ಬಡತೈತಿ ತಳವಾರ ಮುದುಕಿ ತಳ ಹಾರೂರು ಮುದುಕಿ ಹಾಡ ಹಾಡ್ ತಳಹಾರೂರಿ ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನನಗೆ ಸನ್ಮಾನ ಮಾಡಿದ್ರು ಮತ್ತ ಈ ಊರಿಗೆ ನಾವು ಇದ್ ನಾ ಬಂದಿಲ್ಲ ಅಲ್ಲಿ ಆಚೆ ಕಡೆ ಒಂದು ಊರಿಗೆ ಬಂದಿದ್ದೆ ದಿಂಡ್ವಾರ್ಕ್ ದಿಂಡ್ವಾರ್ಕ್ ಬಂದಿದ್ವಿ ಇಲ್ಲಿ ಬಂದ ಇಲ್ಲಿ ನಮ್ಮ ಹಳೆಯಾಗ ಈ ಊರಾಗ ಅವರ ಸನ್ಮಾನ ಮಾಡಿದ್ರು ಈಗ ಅವರು ನಮ್ಮ ಅವನ ಅವರು ಸನ್ಮಾನ ಮಾಡಿದ್ರು ಅವ್ರು ಅವರು ಈ ಭಾಳ ನನ್ನ ಪರಿಚಯ ಇಲ್ಲ ಅವ್ರು ಈಗ ಅವ್ರನ್ನ ನೋಡಿದ್ದು ನಮ್ಮ ಯಾವ ಸಣ್ಣದ ನೋಡಿದ್ನಿ ಈಗ ಅಟ್ ನೋಡಿದ್ದು ಆದರೆ ಭಾಳ ಸಾಯ್ತು ಬಂದಿದ್ದು ಆದರೆ ಒಂದು ಈ ಊರಿಗೆ ಬಸವಣ್ಣಪ್ಪನ ಕಾಲದಿಂದ ಈ ಊರಿಗೆ ಒಂದು ದೊಡ್ಡ ಹೆಸರು ಐತಿ ಆ ಎಂದೂ ಮಾಸಂಗಿಲ್ಲ ಆ ಹೆಸರು ಹೆಂಗೈತೆ ಅಂದ್ರೆ ಅಚ್ಚ ಕಲ್ಲಾಗಿ ಕೆತ್ತಿ ತೆಗ್ದಂಗೆ ಈ ಇಂಗ್ಲೀಷ್ ಅವ್ರ ಹೆಸರು ಶಾಶ್ವತವಾಗಿರ್ತೈತಿ ಶಾಶ್ವತವಾಗಿರ್ತೈತಿ ಯಾಕಂದ್ರೆ ಇಲ್ಲಿ ಒಬ್ಬ ಶ್ರೀಶೈಲ ನಾವು ಇಲ್ಲಿ ಇಂಗ್ಳೇಶ್ವರ ಶ್ರೀಸೈಲ್ ಡೊಳ್ಳಿನ ಪದ ಭಾಳ ಅದ್ಭುತ ಹಾಡ್ತಾನೆ ಅಂಥವ್ರು ಎಲ್ಲರೂ ಮತ್ತು ಇದೇ ಒಬ್ಬೊಬ್ಬರು ಪದ ಹಾಡ್ತಾರೆ ಒಂದೊಂದು ನನಗೆ ನೀನು ಫೋನ್ ಮಾಡಿದ್ರಿ ಯಾರು ಜನಪದ ಹಾಡೋರು ಜನಪದ ಹಾಡೋರು ಒಬ್ಬರು ಫೋನ್ ಪರ್ಸು ಏ ಚಂದ ಹಾಡಿದ ಅವನ ಎಲ್ಲಿದ್ದಾರೆ ಏ ಭಾಳ ಚಂದ ಪದ ಹಾಡಿದರು ಅವನ್ನೆಲ್ಲ ಕೇಳಿನಿ ಇದೆಲ್ಲ ಈ ಊರ ಶಾಶ್ವತವಾಗಿ ಗತಿನ ಯಾವತ್ತು ಬೆಳ್ಕೋತಾ ಇರಲಿ ಮತ್ತು ಮತ್ತೊಬ್ಬೊಬ್ಬರು ಹೊಸ ಮಂದಿ ಯಾಕಂದ್ರೆ ಈ ನೀರಾಗ ಹೆಂಗೆ ನೀರಾಗ ತೆರಿ ಹೇಳ್ತೈತಿ ಒಂದು ತೆರಿ ದಂಡಿಗೆ ಮುಟ್ಟುಕೊಡ್ದೆ ಒಂದು ತೆರಿ ಹೇಳ್ತಿರ್ತೈತಿ ಅವ್ರ ನೀರಾಗೆ ಅದಕ್ಕೆ ಹಂಗೆ ನೀರಾಗ ಒಬ್ಬ ಕವಿ ದಂಡಿಗೆ ಹಟ್ಟುಕೊಡ್ದೆ ಒಬ್ಬ ಕವಿ ಬರ್ತಾರೆ ಮತ್ತೊಂದು ಬಾಳೆ ಗಿಡ ಬಿಡ್ದು ಕುಡ್ದೆ ಒಂದು ಬಾಳೆ ಗಿಡ ಹೇಳ್ತೈತಿ ಹಂಗೇ ಬಾಳೆನು ಹಂಗೆ ಐತಿ ಒಬ್ಬರು ಗಂಡ ಎತ್ತಿ ಮೂಲಿ ಕೂತ್ಕೊಂಡ್ರೆ ಮತ್ತಿಬ್ರು ಗಂಡ ಎತ್ತಿ ಬರ್ತಾರೆ ಒಂದಿಬ್ಬರು ಮುದುಕರು ಕಟ್ಟಿಗೆ ಹೊಂಟಾರಂದ್ರೆ ಒಂದಿಬ್ರು ಹರ್ಯದವ್ರು ದೇವ್ರ ಹೋಗಿ ಹೋಗಿರ್ತಾರೆ ಹಂಗೆ ಬದುಕೈತಿ ಈ ಬದುಕ ಹಿಂಗೆ ಇರ್ತೈತಿ ಇದೆಂದು ಇದಕ್ಕೆ ಮುಪ್ಪು ಇರುವುದಿಲ್ಲ ಈ ಮುಪ್ಪಿರುವುದಿಲ್ಲ ಎಂದೂ ಮುಪ್ಪು ಇರುವುದಿಲ್ಲ